ಸೆಟ್ಟಿಂಗು ಹೂವು ಪಿಂದೆ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ಇದ್ರಲ್ಲಿ ಬಂದು ಯಾರ್ಯಾರೋ ಒಂದೊಂದು ಕಿತ್ಕೊಂಡು ತಿನ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಯಾರಂತ ಗೊತ್ತಿಲ್ಲ. ಇಲ್ಲಿ ಬರೋಂಥವ್ರು ಜನಗಳ ಕೈಗಳು ಸುಮ್ಮನೆ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಿತ್ತಿರೋದು ನೀಟಾಗಿ ಕಾಣಿಸ್ತಿದೆ. ಪ್ರತಿಯೊಂದು ಗೆಣುವಲ್ಲೂ ಒಂದೊಂದು ಕಾಯಿ ಇತ್ತು, ಎಲ್ಲ ಕಿತ್ಬಿಟ್ಟಿದ್ದಾರೆ. ಈ ರೀತಿ ಇದ್ರೆ ಟನ್ಗಳು ಕೊಯ್ಬೇಕಂದ್ರೆ ಯಾವ ಲೆಕ್ಕನೂ ಇಲ್ಲ ಗಿಡಗಳು. ಅದಕ್ಕೋಸ್ಕರನೇ ಹೇಳೋದು, ಸ್ಟಾರ್ಟಿಂಗ್ ಅಲ್ಲಿ ಯಾರೇ ಯಾವುದೇ ಬೆಳೆ ಮಾಡ್ಲಿ ತಳಿಗೆ ಮತ್ತೆ ನೆಲದ ತಯಾರಿಗೆ ಪ್ರಾಮುಖ್ಯತೆ ಕೊಡ್ಬೇಕು ಅನ್ನೋದು ಇದಕ್ಕೋಸ್ಕರನೇ. ತೋಟಗಾರಿಕೆ ಇಲಾಖೆಯಿಂದ ಮಾಡಿರುವಂತ ಒಂದು ಮೇಳದಲ್ಲಿದ್ದೀರಿ. ಸೊ ಇದರಲ್ಲಿ ಬಂದು ಒಂದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ದು ಬಂದು ಈ ಒಂದು ಯಾವುದು ಬದನೆಕಾಯಿ ತಳಿ, ಯಾವ್ದು ಮೈಸೂರು ಬದನೆ ಅಂತ ಏನ್ ಹೇಳ್ತಾರೆ ಅದರ ಬಗ್ಗೆ ಫುಲ್ ಇದ್ರಲ್ಲಿ ನೋಡೋದಾದ್ರೆ ಕಾಯಿ ಈಲ್ಡ್ ವೈಸ್ ಗಮನಿಸೋದಾದ್ರೆ ತುಂಬಾನೇ ಚೆನ್ನಾಗಿದೆ ಫ್ರೂಟ್ ಸೆಟ್ಟಿಂಗ್ ಎಲ್ಲ. ಇನ್ನೊಂದ್ ಏನಂತ ಹೇಳಿದ್ರೆ ಬೆಂಡೆ ಪಕ್ಕದಲ್ಲಿದೆ, ಸೊ ಅದೊಂದು. ಮತ್ತೆ ಇನ್ನೊಂದು ಕೆಲವೊಂದು ವೆರೈಟಿಗಳು ಬದನೆ ಗಿಡಗಳು ಇಲ್ಲಿದೆ. ಈ ವಿಡಿಯೋದಲ್ಲಿ ಬಂದು ನಿಮ್ಗೆ ಸಮಗ್ರ ಒಂದು ಯಾವ ರೀತಿ ಮೆಥಡ್ ಅಲ್ಲಿ ಮಾಡಿರ್ತಾರೆ, ಯಾವ ಯಾವ ತಳಿಗಳಿದೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀರಿ. ಬೆಂಡೆ ನಂತರ ಬದನೆ ಗಿಡದ ತಳಿಗಳು ಈ ವಿಡಿಯೋದಲ್ಲಿ ಇರ್ತದೆ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗಿಂದ ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಇನ್ನ ಮೈಸೂರು ಬದನೆಕಾಯಿ ತಳಿ ನೋಡೋದಾದ್ರೆ ಗಮನಿಸ್ರೆ ಇಲ್ಲಿ ಅರ್ಕ ಹರ್ಷಿತ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಈ ಅರ್ಕ ಇದರಲ್ಲಿ ಬಂದು ಅಂದ್ರೆ IIHR ಇದ್ರಲ್ಲಿ ಬಂದಾಗ ಗ್ರಾಫ್ಟೆಡ್ ಬದನೆಕಾಯಿ ಸಸಿಗಳು ತುಂಬಾನೇ ಇವರು ಡೆವಲಪ್ ಮಾಡಿರ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಈ ತಳಿಗಳನ್ನ ಡೆವಲಪ್ ಮಾಡಿರ್ತಾರೆ. ಯಾಕಪ್ಪ ಈ ಮಾತು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ನೀವು ಗಿಡನೇ ಗಮನಿಸಿ ಮತ್ತೆ ಫ್ರೂಟ್ ಸೆಟ್ಟಿಂಗ್ ನೀವು ಗಮನಿಸಿ, ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಇದೆ ಕಾಯಿ ಅಂತ ಹೇಳ್ಬಿಟ್ಟು. ಈ ರೀತಿ ಇದ್ರೆ ಟನ್ಗಳು ಕೊಯ್ಬೇಕಂದ್ರೆ ಯಾವ ಲೆಕ್ಕನೂ ಇಲ್ಲ ಗಿಡಗಳು. ಅದಕ್ಕೋಸ್ಕರನೇ ಹೇಳೋದು, ಸ್ಟಾರ್ಟಿಂಗ್ ಅಲ್ಲಿ ಯಾರೇ ಯಾವುದೇ ಬೆಳೆ ಮಾಡ್ಲಿ ತಳಿಗೆ ಮತ್ತೆ ನೆಲದ ತಯಾರಿಗೆ ಪ್ರಾಮುಖ್ಯತೆ ಕೊಡ್ಬೇಕು ಅನ್ನೋದು ಇದಕ್ಕೋಸ್ಕರನೇ. ನೋಡ್ತಿರ್ಬೋದು ಫ್ರೂಟ್ ಸೆಟ್ಟಿಂಗ್ ಇನ್ನ ಮೇಲೆ ಎಲ್ಲ ಬಂದು ಹೂವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನ ಈ ತಳಿ ಆಯ್ತು, ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಇನ್ನಷ್ಟು ತಳಿಗಳು ಇನ್ನಷ್ಟು ಬೆಳೆಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀರಿ, ನೋಡ್ತಾ ಇರಿ. ನೋಡಿ ಸ್ನೇಹಿತರೆ ಯಾವ ರೀತಿ ಇದೆ. ದಯವಿಟ್ಟು ನೋಡಿ, ಇಂಥವೆಲ್ಲ ಮಾಹಿತಿಗಳು ನಿಮ್ಗೋಸ್ಕರ ಕೊಡ್ತಾನೆ ಇರ್ತೀರಿ. ನೀವು ಇಂಥ ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ಇನ್ನಷ್ಟು ನಿಮ್ಮ ಸಪೋರ್ಟ್ನ ತೋರಿಸಿ, ಇನ್ನಷ್ಟು ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಚಾನಲ್ನ ಬೆಳೆಸಿದ್ರೆ ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತಾ ಇರ್ತೀರಿ ಸ್ನೇಹಿತರೆ. ಈಗ ನೆಕ್ಸ್ಟು ಒಂದು ಇದಕ್ಕೆ ಹೋಗೋಣ. ಬದನೆಕಾಯಿ ಬಂದು POBL2 ಅಂತ ಹೇಳ್ಬಿಟ್ಟು ಇದರ ತಳಿ. ಇನ್ನು ಒಂದೊಂದು ಕಾಯಿ ಸೈಜ್ ನೋಡೋದಾದ್ರೆ ಅರ್ಧ ಕೆಜಿ 1 ಕೆಜಿ ಬರ್ತದೇನೋ. ಇಲ್ಲಿ ನೋಡ್ತಿರ್ಬೋದು ನನ್ನ ಕೈಯಲ್ಲಿ ಇಲ್ಲಿ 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 ನೋಡಿ ಎಷ್ಟು ದಪ್ಪ ಇದೆ. ಒಂದೇ ಒಂದು ಕಾಯಿನೇ ನೀವು ಗಮನಿಸೋದಾದ್ರೆ ಸುಮಾರು ಒಂದು ಅರ್ಧ ಕೆಜಿ 1 ಕೆಜಿ ಒಂದೇ ಕಾಯಿ ಬರ್ತದೇನೋ, ಅಷ್ಟಷ್ಟು ದಪ್ಪ ಒಂದೊಂದು ಕಾಯಿ ಇದೆ. ಸೊ ಇದು ಬಂದು ದಪ್ಪ ಕಾಯಿಗಳಿಗೆ ಒಂದು ಇರುವಂಥ ತಳಿ ಸ್ನೇಹಿತರೆ. ಇನ್ನು ಫ್ರೂಟ್ ಸೆಟ್ಟಿಂಗು ಎಲ್ಲ ಇಲ್ಲಿ ಗಮನಿಸಿ ಇಲ್ಲಿ. ಸೊ ಇದೊಂದು ದಪ್ಪ ಜಾತಿಗೆ ಸೇರಿರುವಂಥ ಬದನೆಕಾಯಿ. ಇನ್ನು ನೆಕ್ಸ್ಟು ನೆಕ್ಸ್ಟ್ ಬಂದು ಇಲ್ಲಿ ಗಮನಿಸ್ಬೋದು MG cell 4 ಅಂತಿದೆ. ಸೊ ಇದು ನಾರ್ಮಲ್ ಆಗಿ ನೀವು ಗಮನಿಸಿರ್ತೀರ, ಎಲ್ಲ ನಮ್ಮ ಕಡೆ ಬಳಕೆ ಮಾಡೋಂಥ ಬದನೆಕಾಯಿಗೆ. ಇಲ್ಲಿ ಗಮನಿಸಿ ನೋಡಿ, ಈ ಕಾಯಿ ಎಷ್ಟು ಜನ ಇದೆ, ಪರ್ಪಲ್ ವೈಟ್ ಮಿಕ್ಸ್ ಇರೋ ಅಂಥದ್ದು ನೋಡ್ತಿರ್ಬೋದು ನೋಡಿ. ಈ ತರ ಎಲ್ಲ ಇದೆ ಸ್ನೇಹಿತರೆ. ಇನ್ನು ಫ್ರೂಟ್ ಸೆಟ್ಟಿಂಗು ಮತ್ತೆ ಗಿಡದ ವಿಚಾರಕ್ಕೆ ಬಂದಾಗ ತುಂಬಾನೇ ಚೆನ್ನಾಗಿದೆ. ಈಗ ಬಂದು ಇದಕ್ಕೇನಂದ್ರೆ ಸಪೋರ್ಟಿವ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಸೈಡಲ್ಲಿ ಒಂದ್ ಸ್ವಲ್ಪ ಈ ವೈರ್ ಅನ್ನೋದು ಏನೋ ಇದೆ, ಇದನ್ನ ಹಾಕಿ ಕಟ್ಟಿರ್ತಾರೆ. ಇದು ಕಟ್ಟಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಸಾಲಿಂದ ಸಾಲಿಗೆ ಎಲ್ಲ ಒಂದ್ ಸೇರ್ಕೊಬಿಡ್ತದೆ. ಔಷಧಿಗಳು ಸ್ಪ್ರೇ ಮಾಡೋದಕ್ಕಾಗ್ಲಿ, ಓಡಾಡೋದಕ್ಕಾಗ್ಲಿ, ಕಾಯಿ ಹಾರ್ವೆಸ್ಟಿಂಗ್ ಆಗ್ಲಿ ತುಂಬಾನೇ ಹಿಂಸೆ ಆಗುತ್ತೆ. ಆದ ಕಾರಣ ಈ ರೀತಿ ಸಿಸ್ಟಮ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಇನ್ನು ಫ್ರೂಟ್ ಸೆಟ್ಟಿಂಗು ಎಲ್ಲ ಇದರಲ್ಲಿ ಗಮನಿಸೋದಾದ್ರೆ ಇಲ್ಲಿ ಗಮನಿಸಿ,
மாறா படம் பார்த்துருக்கீங்களா?
ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕಾಯಿ ಹಿಡಿದಿದೆ ಅಂತ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ ತಳಿಗಳು.
காய் பார்த்தீங்களா?
ಸೊ ಇದೊಂದು ತಳಿ ಆಯ್ತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮುಂದಕ್ಕೆ ಹೋಗೋಣ, ಇನ್ನೊಂದು ತಳಿಯ ಬಗ್ಗೆ ಮಾಹಿತಿ ತಗೋಣ. ನೋಡಿ ಸ್ನೇಹಿತರೆ, ನಾವು ಬರೀ ಕರ್ನಾಟಕದವರೇ ಅಲ್ಲ, ತಮಿಳ್ನಾಡಿಂದ ತಿರುಚಿಯಿಂದ ಬಂದು ಇಲ್ಲಿ ಒಂದು ತಳಿಗಳ ಬಗ್ಗೆ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆಲ್ಲ ನಮ್ಮ ಕಡೆಯಿಂದ ಹಾಯ್ ಹೇಳ್ತಾ ಈಗ ಮುಂದಿನ ತಳಿಗೆ ಹೋಗೋಣ. Hi sir. Okay, Arka Anand ಅಂತ ಹೇಳ್ಬಿಟ್ಟು ಈಗ ಮೈಸೂರು ಬದನೆಕಾಯಿ ನೋಡಿದ್ರಲ್ಲ, ಅದರಲ್ಲೇ ಇನ್ನೊಂದು ತಳಿ ಸ್ನೇಹಿತರೆ. ಇದು ಬಂದು ಸ್ವಲ್ಪ ಕಾಯಿ ಬಂದು ಕಲರ್ ಅಲ್ಲಿ ವಿಭಿನ್ನವಾಗಿರ್ತದೆ. ಇಲ್ಲಿ ಗಮನಿಸ್ಬೋದು. ಇದರಲ್ಲೂ ಅಷ್ಟೇ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ನೀವು ಮಾತಾಡೋ ತರನೇ ಇಲ್ಲ ಸ್ನೇಹಿತರೆ, ಆ ರೇಂಜ್ಗೆ ಹಿಡ್ದಿದೆ ಕಾಯೆಲ್ಲ. ಇಲ್ಲಿ ಗಮನಿಸಿ, ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಯಾರಾದ್ರೂ ಒಬ್ರು ಇದ್ರೆ ನಾವು ಅವ್ರ ಕೈ ಕೊಟ್ಬಿಟ್ಟು ಬೇಕಾದ್ರೆ ವಿಡಿಯೋನ ನೀಟಾಗಿ ಇನ್ನಷ್ಟು ಕ್ಯಾಪ್ಚರ್ ಮಾಡ್ಬೋದಾಗಿತ್ತು. ಬಟ್ ಯಾರೋ ಇಲ್ಲದ ಕಾರಣ ನಾವೇ ಶೂಟ್ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಈ ಇಳುವರಿಗಳನ್ನೆಲ್ಲ ಇನ್ನು ಸ್ವಲ್ಪ ನೀಟಾಗಿ ತೋರ್ಸೋದಕ್ಕಾಗೋದಿಲ್ಲ. ಇನ್ನೊಂದು ಮತ್ತೆ ಇದರಲ್ಲಿ ಪ್ರಮುಖವಾಗಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ಬದನೆ ಗಿಡಗಳಲ್ಲಿ ಬಂದು ಸಕಿಂಗ್ ಪೆಸ್ಟು, ರಸ ಇರೋ ಕೀಟಗಳು ಇಂಥವೆಲ್ಲ ತುಂಬಾನೇ ಜಾಸ್ತಿ ಇರ್ತವೆ. ಅದಕ್ಕೆ ಇಲ್ಲಿ ನೋಡ್ತಿರ್ಬೋದು, ಈ ಇದ್ರಲ್ಲಿ ಏನ್ ಮಾಡಿದಾರಪ್ಪ ಅಂತ ಹೇಳಿದ್ರೆ ಒಂದು ಇದರಲ್ಲಿ ನೀರ್ ತುಂಬಿ ನೀರು ಅಥವಾ ಇದ್ರಲ್ಲಿ ಕೆಮಿಕಲ್ ಏನು ಹಾಕ್ತಂಗಿಲ್ಲ, ಕಲರ್ ಏನು ಚೇಂಜ್ ಆಗಿಲ್ಲ, ಬರೀ ನೀರಿದೆ. ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಅಟ್ರಾಕ್ಟ್ ಆಗಿ ಬಂದು ಇಲ್ಲಿ ಗಮನಿಸಿ, ಎಲ್ಲ ಅದರಲ್ಲಿ ಈ ಕೆಲವೊಂದು ಸೊಳ್ಳೆಗಳು ಜಾತಿಗೆ ಸೇರಿರೋದೆಲ್ಲ ಬಿದ್ದಿದೆ. ಇನ್ನ ಗಮ್ ಶೀಟ್ಸ್ ನಿಮ್ಗೆಲ್ಲ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಅಯ್ಯೋ ಮೆತ್ಕೊಂತ ಇದೆ, ನನ್ನ ಕೈ ಏನಕ್ಕೆ ಇಕ್ತಾ ಇದೀನ ಅನ್ಸ್ಬಿಡ್ತು. ಸೊ ಇಲ್ಲಿ ನೋಡ್ತಿರ್ಬೋದು ಯಾವ್ಯಾವ ಕಲರ್ ಇದೆ, ವೈಟ್ ಇದೆ, ಬ್ಲೂ ಇದೆ, ಮತ್ತೆ ಯೆಲ್ಲೋ ಕಲರ್ ಗಮ್ ಶೀಟ್ನ ಬಳಕೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇಂಥವುಗಳನ್ನೆಲ್ಲ ಬಳಕೆ ಮಾಡಿದ್ರೆ ಸ್ವಲ್ಪ ಕೆಮಿಕಲ್ ಮೇಲೆ ಡಿಪೆಂಡೆನ್ಸಿ ಅನ್ನೋದು ಕಡಿಮೆ ಇರುತ್ತೆ ಸ್ನೇಹಿತರೆ. ಸೊ ಇದೊಂದು ತಳಿ ಆಯ್ತು. ಇನ್ನೊಂದು ತಳಿಗೆ ಈಗ ಹೋಗೋಣ ಬನ್ನಿ ಸ್ನೇಹಿತರೆ. ಸೊ ಇನ್ನೊಂದು ತಳಿ ಯಾವ್ದಪ್ಪ ಅಂತ ಹೇಳಿದ್ರೆ VMG ಅಂತ ಹೇಳ್ಬಿಟ್ಟು ಈ ಬದನೆಕಾಯಿ ತಳಿ ಏನಪ್ಪ ಅಂತ ಹೇಳಿದ್ರೆ ಏನು ಈ ರೇಂಜ್ಗೆ ಇದೆ ಫಸಲು ಅಂತ ಹೇಳಿದ್ರೆ ತುಂಬಾನೇ ಸಕ್ಕತ್ತಾಗಿದೆ ಸ್ನೇಹಿತರೆ. ಗಿಡ ಎಲ್ಲ ನೋಡೋದಾದ್ರೆ ಯಾವುದೇ ರೋಗ ಲಕ್ಷಣಗಳಿಲ್ಲದೆ ನೀಟಾಗಿದೆ. ನೀವು ಗಮನಿಸ್ಬೋದು ಎಷ್ಟು ನೀಟಾಗಿದೆಯಪ್ಪ ಅಂತ ಹೇಳಿದ್ರೆ. ಇಲ್ಲಿ ಈಗ ಫ್ರೂಟ್ ಸೆಟ್ಟಿಂಗ್ ನೋಡೋಣ ಬನ್ನಿ ಫಸ್ಟು. ಆಹಾ, ಇಲ್ಲಿ ನೋಡಿ ಸ್ನೇಹಿತರೆ, ಏನ್ ಕಾಯ ಇದು ಹಿಡ್ದಿರೋದು ಫುಲ್ಲು, ಅಂದ್ರೆ ಇದು ಬಂದು ಫುಲ್ಲು ನೈಸ್ ಆಗಿದೆ. ಇದರಲ್ಲಿ ವೈಟ್ ಲೈನ್ಸ್ ಎಲ್ಲ ಏನೂ ಇರೋದಿಲ್ಲ. ಇದೊಂಥರ ತಳಿ ಸ್ನೇಹಿತರೆ. ಇದು ಎಷ್ಟು ನೋಡಿ ಫ್ರೂಟ್ ಸೆಟ್ಟಿಂಗ್ ಯಾವ ರೇಂಜ್ಗೆ ಆಗಿದೆ ನೋಡಿ ಸ್ನೇಹಿತರೆ. ಸೊ ಈ ಥರ ಎಲ್ಲ ಫ್ರೂಟ್ ಸೆಟ್ಟಿಂಗ್ ಆದರೆ ಇಳುವರಿಗಳು ತುಂಬಾನೇ ಚೆನ್ನಾಗಿ ತಗೊಬೋದು ಸ್ನೇಹಿತರೆ. ಸೊ ಇದೊಂದು ತಳಿ ಆಯಿತು ಸ್ನೇಹಿತರೆ. ಇನ್ನ ಒಂದಷ್ಟು ತಳಿಗಳಿದಾವೆ, ಹಂಗೆ ಹೋಗ್ತಾ ಇರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಇನ್ನೊಂದು ತಳಿ ಯಾವ್ದಪ್ಪ ಅಂತ ಹೇಳಿದ್ರೆ ಅರ್ಕ ಅವಿನಾಶ್ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ, ಈಗ ಮೈಸೂರು ಬದನೆಕಾಯಿ ಯಾವುದು ಕಲರ್ ಇರುತ್ತೋ ಅದೇ ಕಲರು, ಅದೇ ಶೇಪು, ಅದೇ ತರ ಇರುವಂತ ತಳಿ ಇದು ಸ್ನೇಹಿತರೆ. ಇನ್ನ ಇದರಲ್ಲೇ ಬಂದು ಅರ್ಕ ಕೇಶವ ಅಂತಿದೆ. ಮತ್ತೆ ಮೈಸೂರು ಬದನೆದಲ್ಲೇ ಕಲರ್ ವಿಭಿನ್ನವಾಗಿರ್ತದೆ. ಕಲರ್ ಬಂದು ಫುಲ್ಲು ಪರ್ಪಲ್ ಕಲರ್ ತಾನೇ ಇದು, ಪರ್ಪಲ್. ಹಾ, ಇದು ಬಂದು ಪರ್ಪಲ್ ಕಲರು ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು. ಇದು ಬಂದು ಪರ್ಪಲ್ ಕಲರು ಬದನೆಕಾಯಿ. ಇದೊಂದು ತಳಿ ಆಯ್ತು ಸ್ನೇಹಿತರೆ. ಇದರಲ್ಲಿ ಏನೋ ಈಲ್ಡ್ ವೈಸ್ ನೋಡೋದಾದ್ರೆ ಏನೋ ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ ಇಷ್ಟೊತ್ತು ನೋಡಿದ್ದ ತಳಿಗಳಿಗಿಂತ. ಇಲ್ಲಿ ಇನ್ನೊಂದು ವಿಭಿನ್ನವಾಗಿ ಏನಂತ ಹೇಳಿದ್ರೆ ಈ ವೈಟು ಮತ್ತೆ ಲೈಟ್ ಗ್ರೀನ್ ಮಿಕ್ಸ್ ಇರುವಂತ ಒಂದು ತಳಿ. ಇದು ಬಂದು ಅರ್ಕ ನಿಶಾಚಲ್ ಯೋಧ ಅಂತಿದೆ. ಓಕೆ, ಇದರಲ್ಲಿ ನೋಡೋಣ ಯಾವ ರೀತಿ ಫ್ರೂಟ್ ಸೆಟ್ಟಿಂಗ್ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನೋಡೋದಾದ್ರೆ ಫ್ರೂಟ್ ಸೆಟ್ಟಿಂಗು ಈ ತರ ಇದೆ ಸ್ನೇಹಿತರೆ. ಇದರಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ, ಕಾಯಿ ಎಲ್ಲ ತುಂಬಾನೇ ಚೆನ್ನಾಗಿ ಹಿಡಿದಿದೆ. ಬಟ್ ಇದು ಮಾರ್ಕೆಟಲ್ಲಿ ಇದಕ್ಕೆ ಎಷ್ಟು ಬೇಡಿಕೆ ಇದೆ ಅಂತೆಲ್ಲ ನನಗೆ ಐಡಿಯಾ ಇಲ್ಲ. ಬಟ್ ವೆರೈಟಿ ತಳಿಗಳ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಕೊಡ್ತಾ ಇರೋದು ಸ್ನೇಹಿತರೆ. ಇನ್ನೊಂದು ತಳಿ ಇದರಲ್ಲೇ ಬಂದು ಅರ್ಕ ನಿಶಾಚಲ್ ಶ್ಯಾಮ ಅಂತ ಇದೆ. ಸೊ ಇದು ಬಂದು ಸೇಮ್ ಅದೇ ತರನೇ ಇದೆ. ಬಟ್ ಇದೇನಂತ ಹೇಳಿದ್ರೆ ಒಂಚೂರು ದಪ್ಪ ಸ್ನೇಹಿತರೆ. ಈಗ ಆಗ್ಲೇ ನೋಡಿದ್ದು ಸಣ್ಣ ಕಾಯಿ, ಇದು ಬಂದು ದಪ್ಪ ಕಾಯಿ. ಇಲ್ಲಿ ನೋಡ್ತಿರ್ಬೋದು, ನನ್ನ ಕೈ ಅಷ್ಟಾಗಲ ಒಂದೇ ಕಾಯಿ ಇದೆ. ಸೊ ಇದೊಂದು ವಿಧವಾದ ತಳಿ ಸ್ನೇಹಿತರೆ. ಸೊ ಇದು ನೋಡಿದ್ರಲ್ಲ, ಒಂದ್ ಸ್ವಲ್ಪ ಕಾಯಿ ನೋಡೋದಕ್ಕೆ ಡಿಫ್ರೆಂಟು ಮತ್ತೆ ಗಾತ್ರದಲ್ಲೂ ದಪ್ಪ ಇದೆ. ಸೊ ಇದೆಲ್ಲ ಒಟ್ಟಾರೆ ಒಂದು ಬದನೆಕಾಯಿ ತಳಿಗಳ ಬಗ್ಗೆ ಮಾಹಿತಿ ಆಯ್ತು. ಈಗ ನೆಕ್ಸ್ಟ್ ಬೆಂಡೆಕಾಯಿ ತಳಿಗಳ ಬಗ್ಗೆ ಮಾಹಿತಿ ಕೊಡೋಣ ಬನ್ನಿ. ಇನ್ನ ಬೆಂಡೆಕಾಯಿ ವಿಚಾರಕ್ಕೆ ಬಂದಾಗ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಫ್ರೂಟ್ ಸೆಟ್ಟಿಂಗು ಹೂವು ಪಿಂದೆ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ಇದ್ರಲ್ಲಿ ಬಂದು ಯಾರ್ಯಾರೋ ಒಂದೊಂದು ಕಿತ್ಕೊಂಡು ತಿನ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಯಾರಂತ ಗೊತ್ತಿಲ್ಲ. ಇಲ್ಲಿ ಬರೋಂಥವ್ರು ಜನಗಳು ಕೈಗಳು ಸುಮ್ಮನೆ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಿತ್ತಿರೋದು ನೀಟಾಗಿ ಕಾಣಿಸ್ತಿದೆ. ಪ್ರತಿಯೊಂದು ಗೆಣುವಲ್ಲೂ ಒಂದೊಂದು ಕಾಯಿ ಇತ್ತು, ಎಲ್ಲ ಕಿತ್ಬಿಟ್ಟಿದ್ದಾರೆ. ಇನ್ನು ಕ್ವಾಲಿಟಿ ಎಲ್ಲ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು. ಸೊ ಎಷ್ಟು ಉದ್ದ ಇದೆ ಅಂತ ಹೇಳಿದ್ರೆ ಸುಮಾರು ಒಂದು 5-5 ಅಡಿ ಉದ್ದ ಅಷ್ಟು ಬೆಳೆದಿದೆ. ಸೊ ಇನ್ನಷ್ಟು ಬೆಳವಣಿಗೆ ಆಗುತ್ತೆ. ಪ್ರತಿಯೊಂದು ಇದರಲ್ಲೂ ಕಾಯಿನ ನೀವು ಗಮನಿಸ್ಬೋದು. ಇನ್ನು ತಳಿಯ ವಿಚಾರಕ್ಕೆ ಬಂದಾಗ ಇಲ್ಲಿ ನೋಡ್ತಿರ್ಬೋದು, ಅರ್ಕ ನಿಖಿತಾ ಅಂತ ಹೇಳ್ಬಿಟ್ಟು ಇದು ತಳಿಯ ಹೆಸರು. ಸೊ ಗಮನಿಸಿ, ಕಾಯಿ ಎಲ್ಲ ತುಂಬಾನೇ ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ. ಸೊ ಬೆಂಡೆಕಾಯಿ ಬಗ್ಗೆ ಇಂಟ್ರೆಸ್ಟ್ ಇರೋವಂಥ ರೈತರಿಗೆ ಈ ತಳಿಗಳೆಲ್ಲ ತುಂಬಾ ಉಪಯುಕ್ತವಾಗಿರ್ತದೆ ಅನ್ಕೊಂತೀನಿ. ಇನ್ನು ಗಮ್ಶೀಟ್ ಬಂದು ಇದರಲ್ಲಿ ಬ್ಲೂ ಕಲರ್ ಮಾತ್ರ ಹಾಕಿದ್ದಾರೆ. ರೀಸನ್ ಮೇ ಬಿ ಬರೀ ಅದಕ್ಕೆ ಅಟ್ರಾಕ್ಟ್ ಆಗುವಂಥ ಸಕಿಂಗ್ ಪೆಸ್ಟ್, ರಸ ಇರೋ ಕೀಟಗಳು ಮಾತ್ರ ಇದರಲ್ಲಿ ಬರೋ ಥರ ಇದೆ. ಸೊ ಇಲ್ಲಿ ಗಮನಿಸ್ಬೋದು, ಇಷ್ಟೆಲ್ಲ ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ತಳಿಗೆ ಹೋಗೋಣ. ಹಂಗೆ ಅರ್ಕ ಅನಾಮಿಕ ಅಂತ ಹೇಳ್ಬಿಟ್ಟು ಇದು ಬಂದು ಸ್ವಲ್ಪ ಡಾರ್ಕ್ ಗ್ರೀನ್ ಇತ್ತು, ಇದು ಬಂದು ಲೈಟ್ ಗ್ರೀನ್ ಸ್ವಲ್ಪ. ಇದರಲ್ಲೂ ಅಷ್ಟೇ ತುಂಬಾನೇ ಕಾಯಿ ಒಂದು ಸ್ವಲ್ಪ ನಾಟಿ ಕಾಯಿ ತರ ಕಾಣಿಸ್ತಾ ಇದೆ. ಇನ್ನು ಕಾಯೆಲ್ಲ ಗಮನಿಸೋದಾದ್ರೆ ಉದ್ದ ಎಲ್ಲ ಬಂದು ತುಂಬಾನೇ ಚೆನ್ನಾಗಿದೆ. ಒಂದು ಅರ್ಧ ಅರ್ಧ ಅಡಿ ಇದೆ ಒಂದೊಂದು ಕಾಯಿ ಉದ್ದ, ಇಲ್ಲಿ ಗಮನಿಸ್ಬೋದು. ಸೊ ಇದೇ ತರದೇ ಇನ್ನೊಂದು ತಳಿ ಇದೇ ಇದರಲ್ಲಿ ಬಂದು ಅರ್ಕ ಅಬಾಯಿ ಅಂತಿದೆ. ಸೊ ಇದರಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಈಗ ನೋಡಿ ಕಾಯಿ ಎಲ್ಲ ನೋಡಿ ಗಮನಿಸೋದಾದ್ರೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಅಡಿ ಇದೆ ಕಾಯಿ. ಸೊ ಈ ರೀತಿ ನೋಡಿ, ಇದು ಹೈಟ್ ಎಲ್ಲ ಬಂದು ಒಂದು 6 ಅಡಿವರೆಗೂ ಇದೆ. ಸೊ ಇದೊಂದು ಬೆಂಡೆಕಾಯಿ ಆಯಿತು. ಇನ್ನು ಕೆಂಪು ಬೆಂಡೆಕಾಯಿ ಅಥವಾ ನಾಟಿ ಬೆಂಡೆಕಾಯಿ ಅಂತಾರಲ್ಲ, ಸೊ ಅದರದ್ದು ಒಂದು ಇದು ನೋಡ್ಬಿಡೋಣ ತಳಿ ಯಾವ್ದಿದೆ ಅಂತ ಹೇಳ್ಬಿಟ್ಟು ಬನ್ನಿ. ಈಗ ಕೆಂಪು ಬೆಂಡೆಕಾಯಿ ತಳಿ ವಿಚಾರಕ್ಕೆ ಬಂದಾಗ ಈ ತಳಿಗೆ ಹೆಸರು ಅನ್ನೋದಿಲ್ಲ, ಯಾವುದೋ ಒಂದು ನಂಬರಿಂದ ಮೆನ್ಷನ್ ಮಾಡಿರ್ತಾರೆ ನೋಡಿ ಸ್ನೇಹಿತರೆ, ಈ ನಂಬರು. ಮತ್ತೆ ಇದರಲ್ಲಿ ನೋಡಿ ನಾಟಿ ಮೊದಲು ಎಲ್ಲ ನಾಟಿ ಕಾಯಿಗಳು ಬರ್ತಾ ಇದ್ದು ಇದೇ ಕಲರಲ್ಲೇ. ಸೊ ಇದು ಬಂದು ಕೆಂಪು ಕಲರ್ ಬೆಂಡೆಕಾಯಿ ಸ್ನೇಹಿತರೆ. ಸೊ ಇಷ್ಟೆಲ್ಲ ಮಾಹಿತಿಗಳು ಯಾವ ಚಾನಲಲ್ಲಿ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ, ನಮ್ಮ ಚಾನಲಲ್ಲಿ ಕೊಡ್ತಾ ಇದ್ದೀರಿ. ದಯವಿಟ್ಟು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಸಪೋರ್ಟ್ನ ಕೊಟ್ಟು ಒಂದು ಸ್ವಲ್ಪ ಚಾನಲ್ನ ಬೆಳೆಸಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಮತ್ತು ಸೆಲೆಕ್ಷನ್ 1 ಅಂತ ಹೇಳ್ಬಿಟ್ಟು ಇದೊಂದು ತಳಿ ಇದೆ ಸ್ನೇಹಿತರೆ. ಇದರಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ಕಾಯಿ ತುಂಬಾನೇ ಇದಾಗಿದೆ, ಕೆಳಗಡೆ ಗಿಡ ಇನ್ನ ಬೆಳವಣಿಗೆ ಕಡಿಮೆನೇ ಇದೆ, ಬಟ್ ಕಾಯಿಗಳು ಸ್ಟಾರ್ಟ್ ಆಗಿದೆ. ಸೊ ಇದೊಂದು ವಿಭಿನ್ನವಾದ ತಳಿ ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ವಾ, ಒಟ್ಟಾರೆ ಸುಮಾರು ವಿಧವಾದ ಬದನೆ ತಳಿಗಳು ಮತ್ತು ಬೆಂಡೆಕಾಯಿ ತಳಿನ ನಿಮಗೆ ಈ ವಿಡಿಯೋದಲ್ಲಿ ನೀಟಾಗಿ ಮಾಹಿತಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ದಯವಿಟ್ಟು ಮಾಹಿತಿ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮಾಹಿತಿಗಳು ಇಷ್ಟ ಆಗಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಬಂದು ಕಾಮೆಂಟ್ ಮಾಡಿ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ಇನ್ನಷ್ಟು ಬೆಳೆಗಳನ್ನ ಕೊಡ್ತೀನಿ ಸ್ನೇಹಿತರೆ. ಸೊ ಅಲ್ಲಿವರೆಗೂ take care, bye bye from Raviraj.